ನಮಸ್ಕಾರ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪರಮಾಪ್ತ ಚಾರ್ಲಿ ಕಿರ್ಕ್ ಅವರನ್ನ ಹಾಡ ಹಗಲೇ ಗುಂಡಿಟ್ಟು ಹತ್ಯೆ ಮಾಡಲಾಗಿದೆ. ಅಮೆರಿಕದ ಉಟಾವಾ ವ್ಯಾಲಿ ವಿಶ್ವವಿದ್ಯಾಲಯದಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸ್ತಿದ್ದಾಗಲೇ ಚಾರ್ಲಿ ಅವರನ್ನ ಗುಂಡಿಟ್ಟು ಸಾಯಿಸಲಾಗಿದೆ. ಅಮೆರಿಕದ ಉಟಾವಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಚಾರ್ಲಿ ಕಿರ್ಕ್ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸ್ತಾ ಇದ್ರು. The American comeback ಹೆಸರಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ದಾಗಲೇ ಚಾರ್ಲಿ ಮೇಲೆ ಗುಂಡಿನ ದಾಳಿ ನಡೆದಿದೆ. ಆಗಂತುಕನ ಪಿಸ್ತೂಲಿನಿಂದ ಸಿಡಿದ ಒಂದೇ ಒಂದು ಗುಂಡು ಅವರ ಕತ್ತನ್ನ ಸೀಳಿ ರಕ್ತ ನೀರಿನಂತೆ ಹೊರ ಚಿಮ್ಮಿ ಬಂತು. ಗುಂಡು ಬಿದ್ದ ಐದು ಸೆಕೆಂಡ್ಗೆ ಚಾರ್ಲಿ ನೆಲಕ್ಕೆ ಕುಸಿದು ಬಿದ್ರು. ತಕ್ಷಣ ಆಸ್ಪತ್ರೆಗೆ ಸಾಗಿಸಿದ್ರು. ಆದ್ರೆ ಮಾರ್ಗ ಮಧ್ಯೆ ಟ್ರಂಪ್ ಬಲಗೈ ಬಂಟ ಉಸಿರು ಚೆಲ್ಲಿದ್ರು. ಚಾರ್ಲಿ ಗುಂಡೇಟು ತಿಂದು ನೆಲಕ್ಕೆ ಬೀಳ್ತಾ ಇದ್ದಂತೆ ವಿಶ್ವವಿದ್ಯಾಲಯದಲ್ಲಿದ್ದ ವಿದ್ಯಾರ್ಥಿಗಳೆಲ್ಲ ಭಯಭೀತರಾಗಿ ಓಡ್ ಹೋದ್ರು. ಆತ್ಮೀಯರೇ, ಅಷ್ಟಕ್ಕೂ ಈ ಚಾರ್ಲಿ ಯಾರು? ಟ್ರಂಪ್ ಅವರಿಗೆ ಆಪ್ತನಾಗಿದ್ದ ಚಾರ್ಲಿಯನ್ನ ಗುಂಡಿಟ್ಟು ಕೊಲೆ ಮಾಡಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಚಾರ್ಲಿ ಬರೀ ಮೂವತ್ತೊಂದು ವರ್ಷದ ಅಮೆರಿಕಾದ ಬಲಪಂಥೀಯ ಯುವ ನಾಯಕ. ತನ್ನ ಹದಿನೆಂಟನೇ ವಯಸ್ಸಲ್ಲೇ ಟರ್ನಿಂಗ್ ಪಾಯಿಂಟ್ ಸಂಘ ಸ್ಥಾಪನೆ ಮಾಡಿದ್ದ ಮೇಧಾವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಟ್ರಂಪ್ ಪರ ಪ್ರಚಾರ ಮಾಡಿದ್ರು. ಯುವ ಮತದಾರರನ್ನ ಸೆಳೆಯುವಲ್ಲಿ ಪ್ರಮುಖ ಪಾತ್ರಧಾರಿ ಅನ್ಸ್ಕೊಂಡಿದ್ರು. ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಚಳವಳಿಯ ರೂವಾರಿ ಕೂಡ. ಅಮೆರಿಕಾದಲ್ಲಿ ವಲಸಿಗರನ್ನ ವಿರೋಧಿಸ್ತಾ ಇದ್ದ ಕಟುವಾದ ವ್ಯಕ್ತಿಗಳಲ್ಲಿ ಚಾರ್ಲಿ ಮೊದಲಿಗರಾಗಿದ್ರು. ಇನ್ನು ಭಾರತ ಅಮೆರಿಕ ಮಧ್ಯೆ ಸುಂಕದ ಸಮರ ಶುರುವಾದಾಗ ಇದೇ ಚಾರ್ಲಿ ಅಮೆರಿಕಾದಲ್ಲಿರುವ ಭಾರತೀಯರ ಮೇಲೂ ಕಿಡಿಕಾರಿದ್ರು. ಇತ್ತೀಚೆಗೆ ಅನಿವಾಸಿ ಭಾರತೀಯರನ್ನು ಗುರಿಯಾಗಿಸಿ ವಾಗ್ದಾಳಿ ಮಾಡ್ತಾ ಇದ್ರು. ಭಾರತದ ಜನರಿಗೆ ಅಮೆರಿಕಾಗೆ ಹೆಚ್ಚಿನ ವೀಸಾಗಳ ಅಗತ್ಯ ಇಲ್ಲ. ಅಮೆರಿಕಾದ ಕಾನೂನುಬದ್ಧ ವಲಸೆಯು ಭಾರತೀಯ ಕಾರ್ಮಿಕರಿಗಾಗಿ ಅಮೆರಿಕನ್ ಕಾರ್ಮಿಕರ ಹಿತಾಸಕ್ತಿಗಳನ್ನ ಬಲಿ ಕೊಟ್ಟಿಲ್ಲ. ನಾವು ಅಮೆರಿಕಾದ ನಾಗರಿಕರ ಹಿತಾಸಕ್ತಿ ಕಾಪಾಡಿಕೊಳ್ಳಬೇಕು. ಈಗಾಗ್ಲೇ ಅಮೆರಿಕ ಭಾರತೀಯರಿಂದ ತುಂಬಿ ತುಳುಕ್ತಾ ಇದ್ದು ಮತ್ತೆ ಭಾರತೀಯರು ಬರೋದು ಬೇಡ ಅಂತ ಸೆಪ್ಟೆಂಬರ್ ಎರಡರಂದು ಚಾರ್ಲಿ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದ್ರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚಾರ್ಲಿ ಹತ್ಯೆಯನ್ನ ಕಟುವಾಗಿ ಖಂಡಿಸಿದ್ದಾರೆ. ಎಫ್ಬಿಐ ತನಿಖಾ ಸಂಸ್ಥೆ ಹಂತಕನಿಗಾಗಿ ಹುಡುಕಾಟ ನಡೆಸ್ತಾ ಇದೆ. ಚಾರ್ಲಿ ಸಂವಾದ ನಡೆಸ್ತಾ ಇದ್ದ ಇನ್ನೂರು ಮೀಟರ್ ದೂರದ ಕಟ್ಟಡದ ಮೇಲೆ ಹಂತಕ ಕೂತಿದ್ದ ವಿಡಿಯೋ ಪತ್ತೆಯಾಗಿದೆ. ವಿಡಿಯೋ ಆಧರಿಸಿ ಹಂತಕನ ಜಾಡು ಹಿಡಿದಿರುವ ಎಫ್ಬಿಐ ಅಧಿಕಾರಿಗಳು ಚಾರ್ಲಿ ಹತ್ಯೆಗೆ ಬಳಸಿದ್ದ ಶಸ್ತ್ರವನ್ನ ಸೀಸ್ ಮಾಡಿದ್ದು ಹಂತಕನಿಗಾಗಿ ಹುಡುಕಾಟ ನಡೆಸ್ತಾ ಇದೆ. ಆದ್ರೆ ಚಾರ್ಲಿಯನ್ನ ಯಾರ್ ಕೊಂದಿದ್ದು, ಯಾಕ್ ಕೊಂದಿದ್ದು, ಯಾವ ಉದ್ದೇಶಕ್ಕೆ ಕೊಂದಿದ್ದು ಅಂತ ಇದುವರೆಗೂ ಸ್ಪಷ್ಟವಾಗಿಲ್ಲ.